ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ಮಹಾಲಕ್ಷ್ಮಿ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸಬೇಕು, ಹಾಗೆ ಅನವಶ್ಯಕ ಖರ್ಚುಗಳು ಕಡಿಮೆ ಆಗಬೇಕು. ನಾವು ಮಾಡುವಂಥ ಸಣ್ಣ ಪುಟ್ಟ ತಪ್ಪುಗಳಿಂದ ನಮಗೆ ಹಲವಾರು ತೊಂದರೆಗಳು ಎಡೆ ಮಾಡಿಕೊಡುತ್ತವೆ. ಹಾಗಾಗಿ ಆ ತಪ್ಪುಗಳನ್ನು ಹೇಗೆ ಸರಿಪಡಿಸ್ಕೊಳ್ಬೇಕು, ಮನೆಯಲ್ಲಿ ಇರ್ತಕ್ಕಂತಹ ಗೃಹಿಣಿಯರು ಹೇಗೆ ಈ ತಪ್ಪುಗಳನ್ನೆಲ್ಲ ಸರಿ ಮಾಡ್ಕೋಬೇಕು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ನಮಗೆ ಗೊತ್ತೋ ಗೊತ್ತಿಲ್ಲದೇನೋ ಹಲವಾರು ತಪ್ಪುಗಳನ್ನು ಮಾಡ್ತೀವಿ. ಆದರೆ ಅದೇ ತಪ್ಪುಗಳಿಂದ ನಮಗೆ ಹಣಕಾಸಿನ ತೊಂದರೆ ಆಗಿರಬಹುದು ಅಥವಾ ಅನವಶ್ಯಕ ಖರ್ಚಾಗಿರಬಹುದು, ಇದೆಲ್ಲವೂ ಕೂಡ ಹೆಚ್ಚಾಗುತ್ತೆ. ನಾವು ಎಷ್ಟೇ ಪೂಜೆ ಮಾಡಿದರೂ ಕೂಡ ಹಣ ನಿಲ್ಲೋದಿಲ್ಲ, ಹಾಗೆ ಎಷ್ಟೇ ದುಡಿದರೂ ಕೂಡ ಹಣ ಸಾಕಾಗೋದಿಲ್ಲ ಅಂತ ಕೆಲವೊಬ್ಬರೆಲ್ಲ ಹೇಳ್ತಾ ಇರ್ತಾರೆ. ಹಾಗೆ ಯಾವುದೇ ಕೆಲಸ ಮಾಡೋಕ್ಕೆ ಹೋದ್ರೂ ಕೂಡ ಅದರಲ್ಲಿ ಯಶಸ್ಸು ಸಿಗೋದಿಲ್ಲ ಅಂತ ಕೂಡ ಹೇಳ್ತಾ ಇರ್ತಾರೆ. ಯಾಕೆ ಅಂದರೆ ನಾವು ಮಾಡುವಂತಹ ಸಣ್ಣ ಪುಟ್ಟ ತಪ್ಪುಗಳು, ಇಂತಹ ತಪ್ಪುಗಳಿಂದ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಹೆಚ್ಚಾಗುತ್ತೆ. ಹಾಗಾಗಿ ಆ ತಪ್ಪುಗಳನ್ನು ಸರಿ ಮಾಡ್ಕೋಬೇಕು. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣಿಸ್ತಾ ಇರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲು ನಾವು ಬೆಳಗ್ಗೆ ಎದ್ದ ತಕ್ಷಣ ಕಸ ಗುಡಿಸ್ಬೇಕಾದ್ರೆ ಮನೆಯ ಒಳಗಿನಿಂದ ಹೊರಗಡೆ ಕಸ ಗುಡಿಸ್ಬೇಕು. ಮತ್ತು ಸಾಯಂಕಾಲ ನಾವು ಕಸ ಗುಡಿಸ್ಬೇಕಾದ್ರೆ ಮನೆಯ ಹೊರಗಡೆ ಭಾಗದಿಂದ ಒಳಗಡೆ ಭಾಗದಲ್ಲಿ ಕಸ ಗುಡಿಸ್ಬೇಕು. ಬೆಳಿಗ್ಗೆಯ ಕಸವನ್ನು ಶನಿ ಕಸ ಅಂತ ಹೇಳ್ತಾರೆ. ಹಾಗಾಗಿ ಆ ಕಸವನ್ನು ಮನೆಯಿಂದ ಒಳಗಡೆಯಿಂದ ಹೊರಗಡೆ ಹಾಕಬೇಕು. ಸಾಯಂಕಾಲ ಲಕ್ಷ್ಮಿ ಬರುವ ಸಮಯ, ಹಾಗಾಗಿ ಹೊರಗಡೆ ಭಾಗದಿಂದ ಒಳಗಡೆ ಗುಡಿಸ್ಬೇಕು. ಆಮೇಲೆ ಮನೆಯ ಹೊಸ್ತಿಲನ್ನು ಪ್ರತಿನಿತ್ಯವೂ ಕೂಡ ಶುದ್ಧಿ ಮಾಡಿ ಕ್ಲೀನಾಗಿ ಇಟ್ಕೋಬೇಕು. ಈ ಮನೆಯ ಹೊಸ್ತಿಲನ್ನು ನೋಡಿ ಲಕ್ಷ್ಮಿ ಒಳಗೆ ಬರ್ತಾಳೆ. ಹಾಗಾಗಿ ಪ್ರತಿನಿತ್ಯ ಹೊಸ್ತಿಲನ್ನು ತೊಳೆದು ಅದಕ್ಕೆ ಅರಿಶಿನ ಕುಂಕುಮ ಏರಿಸಿ, ರಂಗೋಲಿಯನ್ನು ಹಾಕಿ, ಹೂವನ್ನು ಇಟ್ಟು, ಗಂಧದ ಕಡ್ಡಿ ಹಚ್ಚಿ ಪೂಜೆಯನ್ನು ನಿತ್ಯವಾಗಿ ಪೂಜೆಯನ್ನು ಮಾಡಬೇಕು. ಇನ್ನೊಂದು ಗೃಹಿಣಿಯರು ಬಹಳ ಲಕ್ಷ್ಯವಿಟ್ಟು ಮಾಡಬೇಕಾಗಿರೋದು ಏನು ಅಂದರೆ, ಅಡುಗೆ ಮನೆಯನ್ನು ಅತ್ಯಂತ ಶುದ್ಧವಾಗಿ ಇಟ್ಕೊಳ್ಬೇಕು. ಹೇಗೆ ಅಂದರೆ, ರಾತ್ರಿ ನಾವು ಊಟ ಮಾಡಿರ್ತಕ್ಕಂತಹ ಮುಸುರೆ ಪಾತ್ರೆಗಳಾಗಿರಬಹುದು, ಅಡುಗೆ ಮಾಡಿಟ್ಟಂತಹ ಪಾತ್ರೆಗಳಲ್ಲಿ ಇರ್ಬೋದು, ಅದನ್ನೆಲ್ಲವೂ ಕೂಡ ಸಿಂಕಿಗೆ ಹಾಕಿರ್ತೀವಿ. ಅದನ್ನು ಬೆಳಗ್ಗೆವರೆಗೂ ಕೂಡ ಹಾಗೆ ಬಿಟ್ಬಿಟ್ಟಿರ್ ಆ ರೀತಿ ಮಾಡಬಾರ್ದು. ರಾತ್ರಿ ಪಾತ್ರೆಯನ್ನು ರಾತ್ರಿನೇ ತೊಳೆದು ನೀಟಾಗಿ ಪಾತ್ರೆಗಳನ್ನೆಲ್ಲ ಜೋಡಿಸಿ ಮಲ್ಕೋಬೇಕು. ಆಮೇಲೆ ಸಿಂಕನ್ನು ಸಹ ಅತ್ಯಂತ ಶುದ್ಧವಾಗಿ ಇಟ್ಟು, ಅಂದರೆ ಸಿಂಕೆಲ್ಲ ತೊಳೆದು ತೊಳೆದು ಮಲ್ಕೋಬೇಕು. ಹಾಗೆ ಕೆಲವೊಬ್ಬರ ಮನೆಯಲ್ಲಿ ಸಿಂಕ್ ಇರೋದಿಲ್ಲ, ಅಂದರೆ ಪಾತ್ರೆಗಳನ್ನು ಹೊರಗಡೆ ಇಟ್ಟು ತೊಳಿತಾ ಇರ್ತಾರೆ. ಆ ಜಾಗ ಕೂಡ ಶುದ್ಧಿಯಾಗಿರಬೇಕು. ಅಂದರೆ ರಾತ್ರಿ ಪಾತ್ರೆಗಳನ್ನು ಇಡಲೇಬಾರದು. ಯಾವುದೇ ಎಂಜಲು ಪಾತ್ರೆಗಳಾಗಿರಬಹುದು, ಅಡುಗೆ ಮಾಡಿದ ಪಾತ್ರೆಗಳಾಗಿರಬಹುದು, ಯಾವ ಪಾತ್ರೆಗಳು ಕೂಡ ರಾತ್ರಿ ಹೊತ್ತು ಇಡೋದಿಕ್ಕೆ ಹೋಗಬಾರದು. ಆಮೇಲೆ ಅಡುಗೆ ಮನೆ ಕಟ್ಟೆ ಏನಿರುತ್ತೆ, ಅಡುಗೆ ಮನೆ ಕಟ್ಟೆಯನ್ನು ಶುದ್ಧವಾಗಿ ಒರೆಸಿ, ಹಾಗೆ ಗ್ಯಾಸ್ ಒಲೆ ಕೂಡ ಶುದ್ಧವಾಗಿ ಒರೆಸಬೇಕು. ಹಾಗೆ ಬೆಳಗ್ಗೆ ಕೂಡ ಎದ್ದ ತಕ್ಷಣವೇ ಗ್ಯಾಸ್ ಒಲೆಯನ್ನು ಇನ್ನೊಂದು ಸಾರಿ ಒರೆಸಿ ಅದಕ್ಕೆ ವಿಭೂತಿಯನ್ನು ಹಚ್ಚಿ ಕುಂಕುಮವನ್ನು ಹಚ್ಚಿ ಅಡುಗೆಯನ್ನು ಶುರು ಮಾಡಬೇಕು. ಹಾಗೆ ರಾತ್ರಿ ಹೊತ್ತು ಗ್ಯಾಸ್ ಸ್ಟೋವನ್ನು ಖಾಲಿ ಇಟ್ಟಿರಬಾರ್ದು. ಏನಾದರೂ ಹಾಲಿನ ಪಾತ್ರೆ ಆದರೂ ನಮಗೆ ಸಾಧ್ಯವಾಗದಿದ್ದರೆ ಸ್ವಲ್ಪ ಅನ್ನವನ್ನು ಉಳಿಸಿ ಅನ್ನವಾದರೂ ಅಥವಾ ಏನೂ ಆಗಿಲ್ಲ ಅಂತಂದರೆ ಸ್ವಲ್ಪ ನೀರಾದರೂ ಒಂದು ಪಾತ್ರೆಯಲ್ಲಿ ಹಾಕಿ ಮುಚ್ಚಿಡಬೇಕು. ರಾತ್ರಿ ಸಮಯದಲ್ಲಿ ದೇವತೆಗಳು ಸಂಚಾರ ಮಾಡಬೇಕಾದ್ರೆ ಮನೆಯ ಒಂದು ಅಕ್ಷಯ ಪಾತ್ರೆಯಲ್ಲಿ ಏನಾದರೂ ಇದೆಯಾ ಅಂತ ನೋಡ್ತಾರಂತೆ. ಹಾಗಾಗಿ ರಾತ್ರಿ ಈ ನಿಯಮವನ್ನು ಪಾಲಿಸುವುದು ಬಹಳ ಉತ್ತಮ. ನಾವು ಹಾಲು ಕಾಯಿಸೋಕ್ಕೆ ಅಂತ ಪಾತ್ರೆಗಳನ್ನು ಸಪ್ರೇಟಾಗಿ ಇಟ್ಟಿರ್ತೀವಿ. ಆ ಪಾತ್ರೆಯನ್ನು ನಾವು ದಿನನಿತ್ಯವೂ ಶುದ್ಧವಾಗಿ ತೊಳಿಬೇಕು. ಯಾಕೆ ಅಂದರೆ ನಮ್ಮ ಹಾಲಿನ ಪಾತ್ರೆ ಎಷ್ಟು ಶುದ್ಧವಾಗಿರುತ್ತೆಯೋ ನಮ್ಮ ಮನೆಯೂ ಕೂಡ ಅಷ್ಟು ಶುದ್ಧವಾಗಿರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಹಾಲಿನ ಪಾತ್ರೆ ಯಾವತ್ತೂ ಕೂಡ ಬಹಳ ಶುದ್ಧವಾಗಿ ಇಟ್ಕೋಬೇಕು. ಮತ್ತು ನಾವು ಮನೆ ಗುಡಿಸುವ ಪೊರಕೆ, ಈ ಪೊರಕೆ ಏನಿದೆ ಇದನ್ನು ಯಾವತ್ತೂ ಕೂಡ ನಿಲ್ಲಿಸಬಾರ್ದು. ಹಾಗೆ ಅದನ್ನು ಎಲ್ಲೆಂದ್ರೆ ಅಲ್ಲಿ ಬಿಸಾಕಬಾರ್ದು. ಅದು ಕಸವೆಲ್ಲ ಗುಡಿಸಿದ ಮೇಲೆ ಅದರ ಜಾಗಕ್ಕೆ ನೀಟಾಗಿ ಇಡಬೇಕು. ಪೊರಕೆಯನ್ನು ನೀಟಾಗಿ ಮಲಗಿಸಿ ಇಡಬೇಕು. ಪೊರಕೆಯನ್ನು ಲಕ್ಷ್ಮಿ ಅಂತ ಹೇಳ್ತಾರೆ. ಹಾಗಾಗಿ ಪೊರಕೆಯನ್ನು ಯಾವತ್ತೂ ಬಾತ್ರೂಮಲ್ಲಿ ಇಡಬಾರ್ದು. ಅಪ್ಪಿ ತಪ್ಪಿ ಏನಾದರೂ ಸ್ವಲ್ಪ ಕಾಲು ಅದಕ್ಕೆ ಟಚ್ ಆಯ್ತಂದ್ರೂ ಕೂಡ ಅದನ್ನು ಕೈ ಮುಟ್ಟಿ ನಮಸ್ಕಾರವನ್ನು ಮಾಡಬೇಕು. ಆಮೇಲೆ ನಾವು ಹಾಸಿಗೆ ಮೇಲೆ ಕೂತ್ಕೊಂಡಾಗ ದುಡ್ಡನ್ನಾಗಲಿ ಅಥವಾ ಬೆಳ್ಳಿ ಬಂಗಾರ ಏನೇನೇ ಆಗಲಿ ಹಾಸಿಗೆ ಮೇಲೆ ಇಡಬಾರ್ದು. ಹಾಗೆ ಹಾಸಿಗೆ ಮೇಲೆ ಕೂತ್ಕೊಂಡು ದುಡ್ಡನ್ನು ಎಣಿಸಬಾರ್ದು. ಒಂದು ಟೇಬಲ್ ಮೇಲೆ ಇಡೀ ದುಡ್ಡನ್ನು ಪರವಾಗಿಲ್ಲ, ಅಥವಾ ಒಂದು ನೆಲದ ಮೇಲೆ ಚಾಪೆ ಹಾಸ್ಕೊಂಡು ಕೂತ್ಕೊಂಡಾದರೂ ಎಣಿಸಿ ದುಡ್ಡನ್ನು. ಆದರೆ ಹಾಸಿಗೆ ಮೇಲೆ ಮಾತ್ರ ಲಕ್ಷ್ಮಿ ಸ್ವರೂಪವಾದ ದುಡ್ಡನ್ನು ಎಣಿಸೋದಾಗಲಿ ಹಾಗೆ ಬಂಗಾರವನ್ನು ಇಡೋದಾಗಲಿ ಮಾಡೋದಕ್ಕೆ ಹೋಗಬಾರ್ದು. ಹಾಗೆ ಸಾಯಂಕಾಲ ಸಮಯದಲ್ಲಿ ಮನೆಯ ಮುಂಭಾಗಿಲಿನಲ್ಲಿ ತಲೆಯನ್ನು ಬಾಚ್ಕೋಬಾರ್ದು. ಹಾಗೆ ಮುಂಭಾಗಿಲಿನಲ್ಲಿ ಹೊಸ್ತಿಲ ಮೇಲೆ ಕೂತ್ಕೊಳ್ಳೋದಕ್ಕೆ ಹೋಗಬಾರ್ದು. ಸಂಜೆ ಲಕ್ಷ್ಮಿ ಬರುವಂತಹ ಸಮಯ, ಹಾಗಾಗಿ ಆ ಸಮಯದಲ್ಲಿ ತಲೆಯನ್ನು ಬಾಚಬಾರ್ದು ಅಂತ ಹೇಳ್ತಾರೆ. ಹಾಗೆ ಸಾಯಂಕಾಲ ದೀಪ ಹಚ್ಚುವಂತಹ ಸಮಯದಲ್ಲಿ ಮಲ್ಕೊಳ್ಳೋಕ್ಕೆ ಹೋಗಬಾರ್ದು. ಇದರಿಂದ ದಾರಿದ್ರ್ಯತನ ಉಂಟಾಗತ್ತೆ. ಹಾಗಾಗಿ ಸಾಯಂಕಾಲ ಮುಸ್ಸಂಜೆ ವೇಳೆಯಲ್ಲಿ ಯಾರು ಮಲಗಬಾರ್ದು ಅಂತ ಹಿರಿಯರು ಹೇಳ್ತಾರೆ. ಇದೇ ಕಾರಣಕ್ಕೆ ದಾರಿದ್ರ್ಯ ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಸಂಜೆ ವೇಳೆ ಮಲ್ಕೊಳ್ಳೋಕ್ಕೆ ಹೋಗಬಾರ್ದು. ಹಾಗೆ ಇನ್ನು ದೇವರ ಪೂಜೆಯ ವಿಷಯಕ್ಕೆ ಬಂದರೆ, ಕೆಲವೊಬ್ಬರು ಇಲ್ಲ ನಿಧಾನಕ್ಕೆ ಮಾಡೋಣ, ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಒಂದು ಗಂಟೆಗೆಲ್ಲ ಮಾಡೋಣ ಅಂತ ಬಿಟ್ಟುಬಿಡ್ತಾರೆ. ಆ ರೀತಿ ಮಾಡೋದು ಒಂದು ದೊಡ್ಡ ತಪ್ಪು. ಏನೇ ಇದ್ದರೂ ಬೆಳಗ್ಗೆ ಹತ್ತು ಗಂಟೆಯ ಒಳಗೆ, ಸಾಧ್ಯ ಆದರೆ ಬ್ರಾಹ್ಮಿ ಮುಹೂರ್ತದಲ್ಲಿ, ಇಲ್ಲ ಅಂದರೆ ನಮಗೆ ಹುಷಾರಿಲ್ಲ ಅಥವಾ ನಮಗೆ ಅನುಕೂಲ ಆಗಲ್ಲ ಅಂದರೆ ಹತ್ತು ಗಂಟೆ ಒಳಗಡೆ ಆದ್ರೂ ಕೂಡ ಪೂಜೆಯನ್ನು ಮಾಡಬೇಕು. ಮಧ್ಯಾಹ್ನ ಆಗಲಿ, ಎರಡು ಗಂಟೆ ಮೂರು ಗಂಟೆ ಈ ಹೊತ್ತಿನಲ್ಲಿ ಪೂಜೆಯನ್ನು ಮಾಡೋದಕ್ಕೆ ಹೋಗಬಾರ್ದು. ಹಾಗೆಯೇ ನಾವು ಹೊರಗಡೆಯಿಂದ ಬಂದಾಗ ಮೊದಲನೇ ಕಾಲದಲ್ಲಿ ಒಂದು ಪದ್ಧತಿ ಇತ್ತು. ಹೊರಗಡೆ ಒಂದು ಬಕೆಟು ಹಾಗೆ ಒಂದು ಚಂಬು ಇಡೋರು, ಕಾಲು ತೊಳ್ಕೊಂಡು ಒಳಗಡೆ ಬರಲಿ ಅಂತ. ಇವಾಗಿನ ಒಂದು ಆಧುನಿಕತೆಯಲ್ಲಿ ಆ ರೀತಿ ಯಾರೂ ಮಾಡಲ್ಲ. ಆದರೆ ಅದರಿಂದ ಕೂಡ ದಾರಿದ್ರ್ಯತನ ಬರುತ್ತೆ. ನಾವು ಹೊರಗಡೆ ಎಲ್ಲ ಸುತ್ತಾಡಿಕೊಂಡು ಬಂದಿರ್ತೀವಿ. ಆದ್ದರಿಂದ ನಾವು ಹೊರಗಡೆಯಿಂದ ಬರಬೇಕಾದ್ರೆ ಒಳಗಡೆ ಕಾಲು ತೊಳ್ಕೊಂಡೇ ಒಳಗಡೆ ಬರಬೇಕು. ನಮಗೆ ಅದು ಅನುಕೂಲ ಆಗ್ತಾ ಇಲ್ಲ ಅಂತಂದರೆ, ಇವಾಗ ಸಿಟಿನೆಲ್ಲ ಇರ್ತೀವಿ, ಬಾಡಿಗೆ ಮನೆಯಲ್ಲಿ ಇರ್ತೀವಿ, ಈ ರೀತಿ ಮಾಡೋಕ್ಕಾಗಲ್ಲ ಅಂತಂದರೆ ಮನೆಯ ಒಳಗೆ ಬಂದ ತಕ್ಷಣ ಸೀದಾ ಬಾತ್ರೂಮ್ಗೆ ಹೋಗಿ ಕಾಲು ಕೈ ಮುಖ ತೊಳ್ಕೊಂಡು ಅಥವಾ ಹಿತ್ತಲ ಬಾಗಿಲಿಗೆ ಹೋಗಿ ಕೈಕಾಲು ಮುಖ ತೊಳ್ಕೊಂಡು ಒಳಗಡೆ ಬರಬೇಕು. ಕಾಲು ತೊಳೆಯೋದು ಅಂದರೆ ಕಾಲ ಮೇಲೆ ಬರೀ ನೀರು ಹಾಕ್ಕೊಂಡು ಬರುವಂಥದ್ದಲ್ಲ, ನಮ್ಮ ಹಿಮ್ಮಡಿ ತೊಯ್ಬೇಕು. ಹಿಮ್ಮಡಿ ತೊಯಿಸ್ಬೇಕು ಅಂತ ಅಂದರೆ ಶನಿದೇವರು ಆ ಹಿಮ್ಮಡಿನಲ್ಲಿ ಇರ್ತಾರೆ. ಹಾಗಾಗಿ ಹಾಗೇ ಬಂದುಬಿಟ್ರೆ ಶನಿದೇವರು ಒಳಗಡೆ ಬರ್ತಾರೆ ಅನ್ನುವಂತಹ ಹಿರಿಯರು ಮಾತು ಹೇಳ್ತಾರೆ. ಹಾಗಾಗಿ ನಾವು ಕಾಲು ತೊಳಿಬೇಕಾದ್ರೆ ಹಿಮ್ಮಡಿಗೆ ಚೆನ್ನಾಗಿ ನೀರು ಹಾಕ್ಕೊಂಡು ಒಳಗಡೆ ಬರಬೇಕು. ಹಾಗೆ ಬೆಳಗ್ಗೆ ಎದ್ದ ತಕ್ಷಣವೇ ನಾವು ಹಾಸಿ ಹೊದ್ದಿಕೊಂಡಿರುವಂತಹ ಬೆಡ್ಶೀಟನ್ನು ಹಾಗೆ ಬಿಟ್ಟು ಬಂದು ಬಿಡುವ ಕೆಟ್ಟ ಪದ್ಧತಿ ಕೆಲವೊಬ್ಬರಲ್ಲಿ ಇರುತ್ತೆ. ಆ ರೀತಿ ಮಾತ್ರ ಮಾಡಲೇಬಾರ್ದು. ಎದ್ದ ತಕ್ಷಣ ಮಾಡಬೇಕಂತ ಮೊದಲನೇ ಕೆಲಸ ಅಂದರೆ ನಾವು ಹೊದ್ದಿಕೊಂಡಂತಹ ಏನು ಬೆಡ್ಶೀಟ್ ಇರುತ್ತೆ ಅದನ್ನು ನೀಟಾಗಿ ಮಡಿಸಿಟ್ಟು ಹಾಸಿಗೆನ ಇನ್ನೊಂದು ಸತಿ ಕೊಡವಿ ಕಸವನ್ನು ಗುಡಿಸಬೇಕು. ರಾತ್ರಿ ಮಲಗಬೇಕಾದ್ರೆ ಹಾಸಿಗೆಯನ್ನು ಚೆನ್ನಾಗಿ ಕೊಡವಿ ಒಗೆದಿಟ್ಟಿರ್ತಕ್ಕಂತಹ ಬೆಡ್ಶೀಟನ್ನು ಮತ್ತೆ ಹಾಕಿ ನೀಟಾಗಿ ಹಾಸಿ ಮಲ್ಕೋಬೇಕು. ಆದರೆ ಹಾಸಿಗೆಯನ್ನು ಕೊಡುವುದೇ ಅಂದರೆ ಅದರ ಮೇಲೆ ಸಾಕಷ್ಟು ಧೂಳಿರುತ್ತೆ, ಗೊತ್ತಿಲ್ಲದೆ ಮಕ್ಕಳು ಏನೇನೋ ಕಸವನ್ನು ಹಾಕಿರ್ತಾರೆ. ಅದೆಲ್ಲವನ್ನು ನೀಟಾಗಿ ಹಾಸಿಗೆಯನ್ನು ಕೊಡವಿ ಬೆಡ್ಶೀಟನ್ನು ಹಾಸಿ ಮಲ್ಕೋಬೇಕು.
ಹಾಗೆ ಮನೆಯಲ್ಲಿ ಯಾವುದೇ ನಲ್ಲಿ ಆಗಿರಬಹುದು, ಸಿಂಕಲ್ಲಾಗಿರಬಹುದು ಅಥವಾ ಬಾತ್ರೂಮಲ್ಲಾಗಿರಬಹುದು, ಎಲ್ಲೇ ಆಗಿರಬಹುದು, ಆ ಟ್ಯಾಪಲ್ಲಿ ನೀರು ಸೋರ್ತಾ ಇದ್ದರೆ ಮೊದಲು ಅದನ್ನು ಸರಿ ಮಾಡಿಸ್ಕೊಳ್ಳಿ. ಅದು ಹೇಗೆ ನೀರು ಹೋಗ್ತಾ ಇರುತ್ತೋ ಟ್ಯಾಪಲ್ಲಿ ಅದೇ ರೀತಿ ಖರ್ಚು ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ಮೊದಲು ಅದನ್ನು ಸರಿಪಡಿಸ್ಕೋಬೇಕು. ಯಾವ ಮನೆಯಲ್ಲಿಯೂ ಕೂಡ ನೀರು ಪೋಲಾಗಬಾರ್ದು. ಹೇಗೆ ನೀರಿನ ಖರ್ಚು ಅನವಶ್ಯಕವಾಗಿ ಹೋಗ್ತಾ ಇರುತ್ತೋ ಹಾಗೆ ನಮ್ಮಲ್ಲಿರುವ ಹಣದ ಖರ್ಚು, ಲಕ್ಷ್ಮಿ ಅವು ಕೂಡ ಅನವಶ್ಯಕವಾಗಿ ಹೋಗ್ತಾ ಇರುತ್ತೆ. ಹಾಗಾಗಿ ಮೊದಲು ಅದನ್ನು ಸರಿ ಮಾಡಿಸ್ಕೋಬೇಕು. ಹಾಗೆ ನಿಂತು ಹೋಗಿರುವಂತಹ ಗಡಿಯಾರ, ನಿಂತು ಹೋಗಿರುವಂತಹ ಗಡಿಯಾರನ ಮನೆಯಲ್ಲಿ ಇಟ್ಕೊಳ್ಳೇಬಾರ್ದು, ಇದು ತುಂಬ ಅಶುಭ. ಹಾಗೆ ಕೆಟ್ಟಂತಹ ವಸ್ತುಗಳು, ಈ ಮಿಕ್ಸಿ ಆಗಿರಬಹುದು ಅಥವಾ ವಾಷಿಂಗ್ ಮಿಷಿನ್ ಆಗಿರ್ಬೋದು, ಇಲ್ಲ ಇವೆಲ್ಲವೂ ಕೂಡ ಕೆಟ್ಟಿದೆ ಅಂತ ಹಾಗೇ ಸುಮ್ಮನೆ ಇಟ್ಟಿರ್ತೀರ. ಅದನ್ನೆಲ್ಲ ಹೊರಗಡೆ ಬಿಸಾಕಿ ಅಥವಾ ಅದನ್ನು ರೀಯೂಸ್ ಮಾಡ್ಕೊಳ್ಳಿ. ಅಂದರೆ ಅದನ್ನು ಸರಿಪಡಿಸಿ ಅದು ಮತ್ತೆ ಕಾರ್ಯ ಮಾಡಬೇಕು, ಆ ರೀತಿ ನೋಡ್ಕೊಳ್ಳಿ. ನಿಂತೋಗಿರೋ ಗಡಿಯಾರಕ್ಕೂ ಅಷ್ಟೇ ಒಂದು ಸೆಲ್ಗಳನ್ನು ಹಾಕಿ ಮತ್ತೆ ಅದು ಓಡಬೇಕು, ಆ ಥರ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಅದು ಆಗಲ್ಲ, ಕೆಲಸಕ್ಕೆ ಬರಲ್ಲ ಅಂದರೆ ಹೊರಗಡೆ ಅದನ್ನು ಬಿಸಾಕ್ಬಿಡಿ. ಯಾಕೆಂದರೆ ನಮ್ಮ ನಮ್ಮಲ್ಲಿ ಎಷ್ಟು ಕೆಲಸಕ್ಕೆ ಬಾರದಂತಹ ವಸ್ತುಗಳಿರುತ್ತವೆ ಅಷ್ಟು ನಮ್ಮ ಮನೆಗೆ ದರಿದ್ರತನ ಬರುತ್ತೆ. ಹಾಗಾಗಿ ಕೆಲಸ ಯಾವಾಗಲೂ ಯಾವುದೇ ವಸ್ತುಗಳಾಗಿರ್ಬೋದು ಅಥವಾ ಎಲೆಕ್ಟ್ರಿಕ್ ಸಾಮಾನುಗಳಾಗಿರಬಹುದು, ಅವೆಲ್ಲವೂ ಕೂಡ ಕೆಲಸ ಮಾಡ್ತಾ ಇರಬೇಕು. ಆಮೇಲೆ ಇವಾಗ ಮನೆಯ ಮೂಲೆಗಳಲ್ಲಿ ಎಲ್ಲ ಕಡೆ ಜೇಡ ಕಟ್ಟಿರುತ್ತೆ, ಅದನ್ನು ವಾರಕ್ಕೊಮ್ಮೆ ಆದ್ರೂ ಕ್ಲೀನ್ ಮಾಡ್ಕೊಳ್ಳಿ. ಆ ಜೇಡ ಜೇಡ ಜೇಡರ ಬಲೆಯೆಲ್ಲ ಪೊರ್ಕೆಯಿಂದ ನೀಟಾಗಿ ಅದನ್ನು ತೆಗೆದು ಮತ್ತೆ ಅದು ಜೇಡ ಕಟ್ತು ಅಂತ ಅಂದರೆ ಮತ್ತೆ ಮತ್ತೆ ಅದನ್ನು ಕ್ಲೀನ್ ಮಾಡ್ತಾನೆ ಇರಬೇಕು. ಮನೆಯಲ್ಲಿ ಜೇಡ ಕಟ್ಟಿದ್ರೆ ಸಾಲ ಹೆಚ್ಚಾಗತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಜೇಡವನ್ನು ಜಾಸ್ತಿ ಮನೆಯಲ್ಲಿ ಬಲೆ ಕಟ್ಟೋದಕ್ಕೆ ಬಿಡಬಾರ್ದು. ಅಕಸ್ಮಾತ್ ಅದು ಕಟ್ತಾ ಇದ್ದರೆ ನಾವು ಅದನ್ನು ಕ್ಲೀನ್ ಮಾಡ್ತಾನೆ ಇರಬೇಕು. ಅಂದರೆ ನಾವು ಮಾಡುವಂತಹ ಸಾಲಗಳು ಕಮ್ಮಿ ಆಗತ್ತೆ, ಹಾಗೆ ಖರ್ಚು ಕೂಡ ಕಡಿಮೆ ಆಗತ್ತೆ. ಹಾಗೆ ನಾವು ಪ್ರತಿನಿತ್ಯ ಪೂಜೆಯನ್ನು ಮಾಡಬೇಕಾದ್ರೆ ದೇವರಿಗೆ ಹೊಸ ಹೂಗಳನ್ನೇ ಇಟ್ಟು ಪೂಜೆಯನ್ನು ಮಾಡಬೇಕು. ನಾವು ನಿನ್ನೆ ಇಟ್ಟಿದ್ದೀವಿ, ಇನ್ನೂ ಚೆನ್ನಾಗಿದೆ, ಹೂ ಎಲ್ಲ ಇನ್ನೂ ಬಾಡಿಲ್ಲ, ಇದ್ದು ಬಿಡಲಿ ಇವತ್ತೊಂದು ದಿವಸ ಅಂತ ಅನ್ನುವಂತಹ ಮನಸ್ಥಿತಿ ಬೇಡ. ಆ ಹೂವನ್ನು ತೆಗೆದಿಟ್ಬಿಟ್ಟೆ ಬೇರೆ ಹೂವನ್ನೇ ಏರಿಸಿ ಪೂಜೆಯನ್ನು ಮಾಡಬೇಕು. ಹಾಗೆ ದೇವರ ಫೋಟೋಗಳು, ಇವಾಗ ದೇವರ ಫೋಟೋ ಒಡೆದೋಗಿರುತ್ತೆ, ಮೂರ್ತಿ ಭಂಗ ಆಗಿರುತ್ತೆ, ಅಂತಹ ಫೋಟೋಗಳನ್ನೇ ಇಟ್ಕೊಂಡು ಪೂಜೆ ಮಾಡೋದು ಅದು ತುಂಬ ದರಿದ್ರತನ ಬಂದುಬಿಡುತ್ತೆ. ಹಾಗಾಗಿ ಆ ಫೋಟೋನ ಗ್ಲಾಸನ್ನು ಸರಿ ಮಾಡಿಸ್ಕೊಳ್ಳಿ. ಇಲ್ಲ ಅಂತಂದರೆ ಅದನ್ನು ಯಾವುದಾದ್ರೂ ನದಿಗಾದರೂ ಅಥವಾ ಅದರ ಮೇಲಿನ ಗ್ಲಾಸನ್ನು ತೆಗೆದು ಆ ಫೋಟೋವನ್ನು ಯಾವುದಾದ್ರೂ ಗಿಡದ ಕೆಳಗಡೆ ಮಣ್ಣಿನಲ್ಲಿ ಆ ಫೋಟೋವನ್ನು ಹಾಕಿ ಈ ರೀತಿ ಯೂಸನ್ನು ಮಾಡ್ಕೊಳ್ಳಿ. ಆದರೆ ಒಡೆದ ಫೋಟೋಗಳು, ಭಂಗ ಆಗಿರೋ ಮೂರ್ತಿಗಳನ್ನು ಮನೆಯಲ್ಲಿ ಇಟ್ಕೋಬಾರ್ದು. ಹಾಗೆ ರಾತ್ರಿ ಸಮಯದಲ್ಲಿ ಕಸನ ಗುಡಿಸಬಾರ್ದು. ಹಾಗೆ ಮನೆಯಲ್ಲಿ ಇರ್ತಕ್ಕಂತಹ ಕಸವನ್ನು ರಾತ್ರಿ ಸಮಯದಲ್ಲಿ ಹೊರಗಡೆ ಹಾಕಬಾರ್ದು, ಹೊರಗಡೆ ಇಡಬಾರ್ದು. ಗೃಹಿಣಿ ಗೃಹ ಮುಚ್ಚತೆ ಅಂತ ಹೇಳ್ತಾರೆ. ಮನೆಯಲ್ಲಿ ಇರ್ತಕ್ಕಂತಹ ಗೃಹಿಣಿ ಮನೆಯನ್ನ ಆದಷ್ಟು ಶುದ್ಧವಾಗಿ ಕ್ಲೀನಾಗಿ ಇಟ್ಕೊಳ್ಬೇಕು. ಮಾಡುವಂತಹ ದಿನನಿತ್ಯದ ಕೆಲಸವನ್ನೇ ಬಹಳ ಅಚ್ಚುಕಟ್ಟಾಗಿ ಮಾಡಬೇಕು. ಹಾಗೆ ಪ್ರತಿನಿತ್ಯ ದೇವರ ಪೂಜೆಯನ್ನು ಮನೆಯಲ್ಲಿ ಮಾಡಬೇಕು. ದೇವರ ಪೂಜೆ ಅಂದ ತಕ್ಷಣವೇ ಆಡಂಬರವಾಗಿ ಎಲ್ಲ ರೀತಿಯ ಹೂಗಳನ್ನು ಏರಿಸಿ ಮಾಡಬೇಕು ಅಂತ ಏನಿಲ್ಲ. ಭಕ್ತಿಯಿಂದ ಅರಿಶಿನ ಕುಂಕುಮ ಏರಿಸಿದ್ರೂ ಪರವಾಗಿಲ್ಲ. ಆದರೆ ಎಲ್ಲಿ ಶುದ್ಧತೆ ಇರುತ್ತೋ ಅಲ್ಲಿ ದೇವರು ನೆಲೆಸಿರ್ತಾನೆ, ಎಲ್ಲಿ ಶುದ್ಧತೆ ಇರುತ್ತೋ ಅಲ್ಲಿ ಲಕ್ಷ್ಮಿ ನೆಲೆಸಿರ್ತಾಳೆ. ಹಾಗೆ ಇನ್ನೊಂದು ಬಹು ಮುಖ್ಯವಾದ ಭಾಗ ಏನು ಅಂದರೆ ಬಾತ್ರೂಮ್ ತೊಳೆಯುವಂತಹದ್ದು. ಬಾತ್ರೂಮ್ ಮತ್ತು ವಾಶ್ರೂಮ್ ಯಾವಾಗಲೂ ಕೂಡ ಕ್ಲೀನಾಗಿರಬೇಕು. ಅಲ್ಲಿ ನಾವು ದಿನನಿತ್ಯ ಸ್ನಾನ ಮಾಡೋದ್ರಿಂದ ಸೋಪಿನ ಕಲೆ ಅದೆಲ್ಲವೂ ಕೂಡ ಹಾಗೇ ಇರುತ್ತೆ. ಮನೆಯ ಮುಖ್ಯವಾದ ಭಾಗಗಳಲ್ಲಿ ಅದೂ ಒಂದು. ಒಂದು ದೇವರ ಮನೆ, ಅಡುಗೆ ಮನೆ, ಬಾತ್ರೂಮು, ವಾಶ್ರೂಮು ಇವನ್ನ ಮಾತ್ರ ನಾವು ಪ್ರತಿ ಮೂರು ದಿನಗಳಿಗೆ ವಾಶ್ರೂಮನ್ನು ಕ್ಲೀನ್ ಮಾಡಲೇಬೇಕು. ಆದರೆ ಅಡುಗೆ ಮನೆ, ದೇವರ ಮನೆಯನ್ನು ದಿನನಿತ್ಯ ಕ್ಲೀನ್ ಮಾಡಬೇಕು. ಇನ್ನು ಮನೆಯ ಹಾಲ್ ಆಗಿರ್ಬೋದು, ಬೆಡ್ರೂಮ್ ಆಗಿರ್ಬೋದು, ಇವೆಲ್ಲವನ್ನು ಕೂಡ ದಿನನಿತ್ಯದ ಬೆಳಗಿನ ಕೆಲಸದಲ್ಲಿ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಮುಗಿಸ್ಬಿಡಬೇಕು. ನೋಡಿದ್ರಲ್ಲ, ಇಂತಹ ಸಣ್ಣ ಪುಟ್ಟ ತಪ್ಪುಗಳನ್ನು ಸರಿ ಮಾಡಿಕೊಂಡು ಸಣ್ಣ ಪುಟ್ಟ ಬದಲಾವಣೆಗಳನ್ನು ಮಾಡಿಕೊಂಡ್ರೆ ಖಂಡಿತವಾಗಿಯೂ ಕೂಡ ಮನೆಯಲ್ಲಿ ಇರ್ತಕ್ಕಂಥ ಎಲ್ಲರ ಮನಸ್ಸುಗಳ ಕೂಡ ಶುದ್ಧವಾಗಿರುತ್ತೆ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.